ಸೊ ಡೆಸ್ಕ್ ಜಾಬ್ ಇದ್ದಾಗ ಸಾಮಾನ್ಯವಾಗಿ ನಮಗೆ ಬರುವಂಥ ಏನು ಪ್ರಾಬ್ಲಮ್ಸ್ಗಳಂದರೆ ನೆಕ್ ಸ್ಟಿಫ್ನೆಸ್ ಆಗಿರ್ಬೋದು, ಹೆಡೇಕ್ ಆಗಿರ್ಬೋದು. ಇನ್ಹೇಲ್ ಮೇಲೆ, ಎಕ್ಸೇಲ್ ಕೆಳಗೆ. ಸೊ ನಿಮಗೆ ಇಲ್ಲಿ ಮಸಲ್ಸ್ ಸ್ಟ್ರೆಚ್ ಆಗೋದು ಗೊತ್ತಾಗತ್ತೆ. ಇದು ಕಂಪ್ಲೀಟ್ ನಿಮ್ಮ neck muscles from side and back ಎಲ್ಲ ಕಡೆಯಿಂದನೂ ನಿಮ್ಮ ನೆಕ್ಕನ್ನು, ಮಸಲ್ಸನ್ನು ಸ್ಟ್ರೆಚ್ ಮಾಡುತ್ತೆ, ಸ್ಟಿಫ್ನೆಸ್ ರೆಡ್ಯೂಸ್ ಮಾಡುತ್ತೆ, ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ನಿಮ್ಮ ಲ್ಯಾಪ್ಟಾಪ್ನ I ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಬ್ಯಾಕ್ ಸ್ಟ್ರೇಟ್ ಇರಬೇಕಾಗತ್ತೆ, ಕತ್ತು ಯಾವಾಗಲೂ ಸ್ಟ್ರೇಟ್ ಇರಲಿ, ಸೊ that herniation ಆಗದೆ ನಿಮ್ಮ ನರ್ವ್ಸ್ಗೆ ಪ್ರೆಷರ್ ಕೊಡದೆ ಇರೋ ಹಾಗೆ ನೋಡ್ಕೊಳತ್ತೆ. ನಿಮ್ಮ ರೈಟ್ ಹ್ಯಾಂಡನ್ನ ಫಾರ್ವರ್ಡ್ ಮಾಡಿ, ಲೆಫ್ಟ್ ಹ್ಯಾಂಡಿಂದ ಫೋರಮ್ನ ಇದು ಮಾಡ್ಕೊಳ್ಳಿ, ಹಿಡ್ಕೊಂಡು ಜಸ್ಟ್ ಕ್ರಾಸ್ ಓವರ್. ನಿಮ್ಮ ಬಾಡಿ ಸ್ಟ್ರೇಟ್ ಆಗಿರಬೇಕು. ಲೋವರ್ ಬ್ಯಾಕ್ಗೂ ಹೆಲ್ಪ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಫ್ಯಾಟಿ ಲಿವರ್ಗೆ ಹೆಲ್ಪ್ ಆಗುತ್ತೆ, ಹಾಗೆ ಜೀರ್ಣಶಕ್ತಿನ ಇಂಪ್ರೂವ್ ಮಾಡುತ್ತೆ. ನೀ ಜಾಯಿಂಟ್ ಪೇನು ಬರೋದು ಕಾಮನ್, ನೀ ಜಾಯಿಂಟ್ನ ಜಾಸ್ತಿ ಉಪಯೋಗಿಸಲ್ಲ. ಫಾಸ್ಟಾಗಿ ಮಾಡಿದಾಗ ಇಲ್ಲಿ ಮಸಲ್ಸ್ ಅಂದರೆ ಇಲ್ಲಿ ಜಾಯಿಂಟ್ ಪೇನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸ್ಲೋ ಆಗಿ ಮಾಡಿದಾಗ ಸೈನೋವಿಯಲ್ ಫ್ಲೂಯಿಡ್ ಆಕ್ಟಿವೇಟ್ ಆಗುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ಈ ವೇನ್ಸು ನಮ್ಮ ಬ್ಲಡ್ನ ಅಗೇನ್ಸ್ಟ್ ಗ್ರಾವಿಟಿ ಹಾರ್ಟ್ಗೆ ಪಂಪ್ ಮಾಡುತ್ತೆ. ಎಲಾಸ್ಟಿಕ್ ರಬ್ಬರ್ ಬ್ಯಾಂಡ್ ಹೇಗೆ ಯೂಸ್ ಮಾಡಿ ಮಾಡಿ ಅದ್ರದ್ದು ಎಲಾಸ್ಟಿಸಿಟಿ ಲೂಸ್ ಮಾಡುತ್ತೋ ಅದೇ ರೀತಿ ಈ ವೇನ್ಸು ಕೂಡ ಲೂಸ್ ಆಗುತ್ತೆ. ಅವಾಗ ವೆರಿಕೋಸ್ ವೇನ್ ಆಗುತ್ತೆ. ಬ್ರೇಕ್ಸ್ ಅಲ್ಲಿ ಕೂಡ ಮಾಡಿದಾಗ ನಿಮಗೆ ಅದರದ್ದು ಬೆನಿಫಿಟ್ ಸಿಗತ್ತೆ. ಸೊ ಇದರಿಂದ ನಿಮ್ಮ ಜಾಯಿಂಟ್ ಸ್ಟಿಫ್ನೆಸ್ ಕಮ್ಮಿ ಆಗುತ್ತೆ, ಮಸಲ್ಸ್ ಸ್ಟಿಫ್ನೆಸ್ ಕಮ್ಮಿ ಆಗುತ್ತೆ, ವರ್ಕೌಟೇ ಮಾಡಿಲ್ಲ ಅನ್ನೋ ಗಿಲ್ಟ್ ಕೂಡ ಕಮ್ಮಿ ಆಗುತ್ತೆ. Vijayakarnataka VK health ವೀಕ್ಷಕರಿಗೆ ನಮಸ್ಕಾರ. ನಾನು Dr.Ashwini ವಿಕೊನ್ನೂರ್, ಆಯುರ್ವೇದ ತಜ್ಞೆ ಹಾಗೂ ಯೋಗ ಪ್ರಾಕ್ಟೀಷನರ್. ನಾನು ಅಮೃತ್ ಆಯುರ್ಧಾಮ್ ಉತ್ತರಳ್ಳಿ ಮೇನ್ ರೋಡಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಯೋಗ ಅಂದರೆ ಜಾಯ್ನಿಂಗ್. ನಮ್ಮ ಜೀವಾತ್ಮ ಪರಮಾತ್ಮನ ಜಾಯಿನ್ ಮಾಡೋದು ಅಥವಾ ಅಲೈನ್ ಮಾಡೋದನ್ನ ಯೋಗ ಅಂತ ಕರಿತೀವಿ. ಸಿಂಪಲ್ ವರ್ಡ್ಸಲ್ಲಿ ನಮ್ಮ ಮನಸ್ಸು, ನಮ್ಮ ಬಾಡಿ ಹಾಗೂ ನಮ್ಮ ಬ್ರೀತಿಂಗ್ ಇದನ್ನ ಅಲೈನ್ ಮಾಡೋದಕ್ಕೆ ಯೋಗ ಅಂತ ಕರಿಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಯೋಗ ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆದರೆ ಅದರಲ್ಲಿ ಕೆಲವೊಬ್ರು ಮಾತ್ರ ಎಕ್ಸಸೈಸು ಮಾಡೋಕ್ಕಾಗದೆ, ಈ ಕಡೆ ಯೋಗ ಮಾಡೋಕ್ಕಾಗದೆ ಗಿಲ್ಟಲ್ಲಿ ನರಳ್ತಾ ಇರ್ತಾರೆ. ಸೊ ಆಫೀಸ್ ಗೋವರ್ಸ್, ನನ್ನ ಹತ್ರ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ, ಅವ್ರದ್ದೆಲ್ಲರದ್ದು ಡೆಸ್ಕ್ ಜಾಬ್ ಆಗಿರುತ್ತೆ. ಸೊ ಡೆಸ್ಕ್ ಜಾಬ್ ಇದ್ದಾಗ ಸಾಮಾನ್ಯವಾಗಿ ನಮಗೆ ಬರುವಂಥ ಏನು ಪ್ರಾಬ್ಲಮ್ಸ್ಗಳಂದರೆ ನೆಕ್ ಸ್ಟಿಫ್ನೆಸ್ ಆಗಿರ್ಬೋದು, ಹೆಡೇಕ್ ಆಗಿರ್ಬೋದು, ಕಣ್ಣಿನ ಸಮಸ್ಯೆ ಆಗಿರ್ಬೋದು, ಅಥವಾ ಹೆಚ್ಚು ಕೂತ್ಕೊಂಡು ವೆರಿಕೋಸ್ ವೇನ್ ಆಗಿರ್ಬೋದು. ಇದೆಲ್ಲ ಬಿಟ್ಟು ಒಬೆಸಿಟಿ, ಕೂತ್ಕೊಂಡಲ್ಲೇ ಕೂತ್ಕೊಂಡು ಒಬೆಸಿಟಿ ಆಗಿರ್ಬೋದು ಅಥವಾ ಜೀರ್ಣ ಸಮಸ್ಯೆ ಆಗಿರ್ಬೋದು, ಇದೆಲ್ಲ ಶುರು ಆಗುತ್ತೆ. ಅದರಲ್ಲಿ ಕೆಲವೊಂದು ಇವತ್ತು ನಮ್ಮ ಚೇರ್ ಮೇಲೆ ಕೂತ್ಕೊಂಡು, ಡೆಸ್ಕ್ ಮುಂದೆನೇ ಕೂತ್ಕೊಂಡು ಯಾವ ರೀತಿ ಯೋಗ ಮಾಡಿ ಅದನ್ನು ನಾವು ನಮ್ಮ ಮನಸ್ಸಿಂದ ನಾನು ಏನೂ ಎಕ್ಸಸೈಸ್ ಮಾಡಿಲ್ಲ ಅಂತ ಪಶ್ಚಾತ್ತಾಪ ಪಡೋ ಬದಲು ಒಂದು ಎರಡು ಆಸನಗಳನ್ನ ನಾನು ಹೇಳ್ಕೊಡ್ತೀನಿ. ಅದನ್ನು ಮಾಡಿ ನಿಮ್ಮ ಸ್ಟಿಫ್ನೆಸ್ಸನ್ನು ರೆಡ್ಯೂಸ್ ಮಾಡಿಕೊಂಡು you can be healthy. So first ನಾವು ಮೇಲಿಂದ ಶುರು ಮಾಡೋಣ. ಕತ್ತು ಸ್ಟಿಫ್ ಆದಾಗ ನಮಗೆ ಶೋಲ್ಡರ್ ಅಥವಾ ಹ್ಯಾಂಡ್ ಎತ್ತಕ್ಕೂ ಪ್ರಾಬ್ಲಮ್ ಆಗುತ್ತೆ, ಫ್ರೋಸನ್ ಶೋಲ್ಡರ್ ಪ್ರಾಬ್ಲಮ್ ಶುರು ಆಗುತ್ತೆ. ನೆಕ್ ಸ್ಟಿಫ್ನೆಸ್ ಶುರು ಆದಾಗ ಕತ್ತು ಬಗ್ಸಕ್ಕೆ, ಎತ್ತಕ್ಕೆ, ತಿರುಗಿಸಕ್ಕೆ ಕೂಡ ಸಮಸ್ಯೆ ಆಗುತ್ತೆ. ಹಿಂಗಾಗಿ ಈ ಕತ್ತಿನ ಭಾಗದ ಮಸಲ್ಸನ್ನು ನಾವು ಸ್ಟಿಫ್ನೆಸ್ ಹೇಗೆ ರೆಡ್ಯೂಸ್ ಮಾಡ್ಬೋದು ಅನ್ನೋದಕ್ಕೆ ಕೆಲವೊಂದು ಆಸನಗಳನ್ನ ಅಥವಾ ಕೆಲವೊಂದು ಎಕ್ಸಸೈಸ್ಗಳನ್ನ ನಾನಿವತ್ತು ಹೇಳ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ಸ್ಟ್ರೇಟ್ ಆಗಿ ಕೂತ್ಕೋಬೇಕು. ಫಸ್ಟ್ ಪೋಸ್ಚರ್ ನಿಮ್ಮದು ಕರೆಕ್ಟ್ ಆಗಿರಬೇಕು, ಬ್ಯಾಕ್ ಸ್ಟ್ರೇಟ್ ಆಗಿರಲಿ. ನಿಮ್ಮ ಕಾಲುಗಳನ್ನು ನೀವು ನೆಲದ ಮೇಲೆ ಫರ್ಮ್ ಆಗಿ ಪ್ಲೇಸ್ ಮಾಡಿ, ಶೋಲ್ಡರ್ಸ್ನ ರೋಲ್ ಬ್ಯಾಕ್ ಮಾಡಿ, ಶೋಲ್ಡರ್ಸ್ನ ರೋಲ್ ಬ್ಯಾಕ್ ಮಾಡಿ. ನಿಮ್ಮ ಉಸಿರಾಟದ ಬಗ್ಗೆ ಕಾನ್ಸಂಟ್ರೇಷನ್ ಇರಲಿ. ಇನ್ಹೇಲ್ ಮಾಡ್ತಾ ಕತ್ತನ್ನ ಮೇಲೆತ್ತಿ, ಎಕ್ಸೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮೇಲೆ, ಎಕ್ಸೇಲ್ ಕೆಳಗೆ. ಸ್ಲೋ ಆಗಿ ಇನ್ಹೇಲ್ ಮೇಲೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ಈ ರೀತಿ ಒಂದು 5 ಸತಿ ಮಾಡಿಕೊಂಡು ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ರೈಟ್, ಎಕ್ಸೇಲ್ ಮಾಡ್ತಾ ಫಾರ್ವರ್ಡ್, ಇನ್ಹೇಲ್ ಮಾಡ್ತಾ left, exhale forward, inhale right, exhale forward, inhale left, exhale forward. ಮತ್ತೆ inhale right, exhale forward, inhale left, exhale forward. ಈ ರೀತಿ ಮತ್ತೆ 5 ಸತಿ ಮಾಡ್ಕೊಳ್ಳಿ. Then rotation ಮಾಡಬೇಕು. ಸ್ಲೋ ಆಗಿ ಇನ್ಹೇಲ್, ಅರ್ಧ ಬಂದಾಗ exhale, inhale, exhale, inhale, exhale. 5 to 10 times. ಮತ್ತೆ anti clockwise inhale, exhale, inhale, exhale, inhale, exhale. Slowly inhale ಮಾಡ್ತಾ ಫಾರ್ವರ್ಡ್. ಈ ರೀತಿ 5ರಿಂದ 10 ಸತಿ. ಸ್ಟಾರ್ಟಿಂಗ್ ಬರೀ 5 ಶುರು ಮಾಡಿ, ಹೋಗ್ತಾ ಹೋಗ್ತಾ 10 ಟೈಮ್ಸ್ ಮಾಡ್ಕೊಳ್ಳಿ. ಸೊ ಇದನ್ನ ನೀವು ಹೋದ ತಕ್ಷಣ ಕೂತ್ಕೊಂಡು ಮಾಡಬೇಕು ಅಂತ ಏನೂ ಇಲ್ಲ. ನೀವು ಡೆಸ್ಕಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಬೋರ್ ಆಯ್ತು ಅಥವಾ ಸ್ಟಿಫ್ನೆಸ್ ಬರ್ತಾ ಇದೆ ಅಂದಾಗ ಸ್ಲೋಲಿ ಅದನ್ನ ಬಿಡಿ, ಒಂದು 5 ನಿಮಿಷ ಬ್ರೇಕ್ ತಗೊಳ್ಳಿ, ಈ ಎಕ್ಸಸೈಸಸ್ನ ಶುರು ಮಾಡ್ಕೊಳ್ಳಿ. ಸೊ ಇದಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಈ muscles, side muscles, side neck muscles stiff ಆಗಿರುತ್ತೆ. ಸೊ ಸೈಡ್ ಮಸಲ್ಸ್ನ ನೀವು ಸ್ಟ್ರೆಚ್ ಮಾಡ್ಬೇಕಾಗತ್ತೆ. ಸೊ ಸ್ಲೋಲಿ ಒಂದು ಇನ್ಹಲೇಷನ್ ತಗೊಳ್ಳಿ, ಹೊಟ್ಟೆ ಒಪ್ಸ್ಕೊಳ್ಳಿ. ಎಕ್ಸೇಲ್ ಮಾಡ್ತಾ ಸೈಡ್ಗೆ ಬೆಂಡಾಗಿ ಸ್ವಲ್ಪ ನೀವು ಪ್ರೆಷರ್ ಹಾಕಿ ಕೈಯಿಂದ, then ಸೈಡ್ಗೆ ಜಸ್ಟ್ ಕಂಪ್ರೆಸ್ ಮಾಡಿ. ಆವಾಗ ಈ ಸ್ಟ್ರೆಚ್, ಈ ಮಸಲ್ ಸ್ಟ್ರೆಚ್ ನಿಮಗೆ ಗೊತ್ತಾಗತ್ತೆ. ಅಲ್ಲಿ ನಾರ್ಮಲ್ ಆಗಿ ಬ್ರೀತ್ ಮಾಡ್ತಾ 10 ಕೌಂಟ್ಸ್ ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಸ್ಲೋಲಿ ಕೈನ ರಿಲೀಸ್ ಮಾಡಿ ಇನ್ಹೇಲ್ ಮಾಡ್ತಾ ನಿಮ್ಮ ಕತ್ತನ್ನು ಮೇಲೆ ತಗೊಬನ್ನಿ. ಸ್ಲೋಲಿ ಈಗ ಎಕ್ಸೇಲ್ ಮಾಡ್ತಾ ಲೆಫ್ಟ್ ಸೈಡ್ ಬೆಂಡ್ ಆಗಿ ನಿಮ್ಮ ಕೈಯನ್ನು ಇಟ್ಕೊಳ್ಳಿ ನಿಮ್ಮ ತಲೆಗೆ, ಸ್ಟ್ರೆಚ್ ಮಾಡಿ ಒಂದು ಸ್ವಲ್ಪ. ಬಾಡಿ ಸ್ಟ್ರೇಟ್ ಆಗಿರಲಿ, ಬರೀ ಕತ್ತು ಮಾತ್ರ ಬೆಂಡ್ ಆಗಿರಲಿ ಟುವರ್ಡ್ಸ್ ಲೆಫ್ಟ್. ಮತ್ತೆ ಕೌಂಟ್ ಮಾಡಿ normal breathing. 1 2 3 4 5 6 7 8 9 and 10. Slowly inhale up. ಈಗ ಹಿಂದೆ ಮಸಲ್ಸ್ ಸ್ಲೋಲಿ ಎಕ್ಸೇಲ್ ಮಾಡ್ತಾ ಬೆಂಡ್ ಮಾಡಿ. ಈಗ ಹಿಂದೆಯಿಂದ ಪ್ರೆಸ್ ಮಾಡಿ. 1 2. ಸೊ ನಿಮಗೆ ಇಲ್ಲಿ ಮಸಲ್ಸ್ ಸ್ಟ್ರೆಚ್ ಆಗೋದು ಗೊತ್ತಾಗತ್ತೆ. 3 4 5 6 7 8 9 10. ಕೈನ ಬಿಡಿ. Inhale up, exhale towards left, down, forward, stretch. ಈ ಥರ ಸ್ಟ್ರೆಚ್ ಮಾಡಿದಾಗ ನಿಮಗೆ ಎಳ್ತಾ ಬರುತ್ತೆ. ಸೊ ಅದು ಮಸಲ್ ಸ್ಟ್ರೆಚ್ ಮಾಡುತ್ತೆ. ನೀವು ಹಾಗೆ ಇಟ್ಕೊಂಡ್ರೆ ಈ ಸ್ಟ್ರೆಚ್ ಗೊತ್ತಾಗಲ್ಲ. ಸೊ 1 2 3 4 5 6 7 8 9 10. ಕೈಯನ್ನು ಬಿಡಿ, ಇನ್ಹೇಲ್ ಅಪ್. ಸೊ ಇವಾಗ ಬ್ಯಾಕ್, ನಿಮ್ಮ ಸ್ಪೈನ್ದು ಮಸಲ್ಸ್ ಸ್ಟ್ರೆಚ್ ಆಗೋಕ್ಕೆ ಹೆಡ್ಡನ್ನ ಡೌನ್ ಮಾಡಿ, ಎರಡು ಕೈನ ತಲೆ ಹಿಂದ್ಗಡೆ ಇಟ್ಕೊಳ್ಳಿ. Then ನಿಮ್ಮ ಎಲ್ಬೋಸ್ನ ನಿಮ್ಮ ಕ್ಲೋಸ್ ಆಗಿ ತೊಗೊಂಡು ಬಂದು ಬೆಂಡ್ ಮಾಡ್ಕೊಳ್ಳಿ. 1 2 3 4 5 6 7 8 9 10. ಕೈ ಬಿಡಿ, ಇನ್ಹೇಲ್ ಆ್ಯಂಡ್ ಅಪ್. ಸೊ ಇದು ಕಂಪ್ಲೀಟ್ ನಿಮ್ಮ neck muscles from side and back ಎಲ್ಲ ಕಡೆಯಿಂದನೂ ನಿಮ್ಮ ನೆಕ್ಕನ್ನು ಮಸಲ್ಸನ್ನು ಸ್ಟ್ರೆಚ್ ಮಾಡುತ್ತೆ, ಸ್ಟಿಫ್ನೆಸ್ ರೆಡ್ಯೂಸ್ ಮಾಡುತ್ತೆ, ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ಓಕೆ, ನೀವು ಡೆಸ್ಕ್ ಮೇಲೆ ಕೂತ್ಕೊಂಡು ಕೀಬೋರ್ಡ್ನ ಹೀಗೆ ನೋಡ್ತಾ ಟೈಪ್ ಮಾಡೋದ್ರಿಂದ ಕೂಡ ನಿಮಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಥವಾ ಡಿಸ್ಕ್ ಹರ್ನಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ನೀವೇನು ಮಾಡಬೇಕು, ನಿಮ್ಮ ಲ್ಯಾಪ್ಟಾಪ್ನ I ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಸ್ಟ್ರೇಟ್ ಇರಬೇಕಾಗತ್ತೆ, ಕತ್ತು ಯಾವಾಗಲೂ ಸ್ಟ್ರೇಟ್ ಇರಲಿ, ಸೊ that herniation ಆಗದೆ ನಿಮ್ಮ ನರ್ವ್ಸ್ಗೆ ಪ್ರೆಷರ್ ಕೊಡದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ನೀವು ಫಾರ್ವರ್ಡ್ ಬೆಂಡ್ ಮಾಡಿದಾಗ ಬ್ಯಾಕ್ ಬೆಂಡು ಅಷ್ಟೇ ಅವಶ್ಯಕತೆ. ಆವಾಗಲೇ ನಾನು ನಿಮ್ಮದು ನೆಕ್ ಇನ್ಹೇಲ್ ಎಕ್ಸಲೇಷನ್ ತೋರಿಸ್ದೆ. ಇವಾಗ ಇನ್ಹೇಲ್ ಮಾಡ್ತಾ ಪೊಸಿಷನನ್ನು ಹೋಲ್ಡ್ ಮಾಡಿದಾಗ ಕೂಡ ನಿಮ್ಮ ಫಾರ್ವರ್ಡ್ ಬೆಂಡಿಂಗ್ ಆಗಿರೋ ಅಂಥ ಮಸಲ್ಸು ರಿಲ್ಯಾಕ್ಸ್ ಆಗೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಇನ್ಹೇಲ್ ಮಾಡ್ತಾ up, hold. 1 2 3, 4, 5, 6, 7, 8, 9, 10. Exhale, look forward. So ಇದು ಕಂಪ್ಲೀಟ್ ಆಗಿ ನಿಮ್ಮ neck muscles including thyroid gland ಅನ್ನ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಇವಾಗ ಶೋಲ್ಡರ್ಸ್. ಸೊ ಶೋಲ್ಡರ್ಸ್ಗೆ ನೀವು ವರ್ಕೌಟ್ ಸೂಕ್ಷ್ಮ ವ್ಯಾಯಾಮ ಮಾಡ್ಬೋದು, ಅಂದರೆ ಶೋಲ್ಡರ್ ರೊಟೇಷನ್ ಮಾಡ್ಬೋದು. So inhale, exhale, inhale, exhale, inhale, exhale, inhale, exhale. ಈ ರೀತಿ 10 ಕೌಂಟ್ಸ್. ಮತ್ತೆ forward, inhale, exhale, inhale, exhale, inhale, exhale, inhale and exhale. ನಿಮ್ಮ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ ಶೋಲ್ಡರ್ ಏರಿಯಾದಲ್ಲಿ. ಸೊ ನಿಮ್ಮ ಶೋಲ್ಡರ್ ಬ್ಲೇಡ್ ಸ್ಟ್ರೆಚ್ ಆಗಕ್ಕೆ ಅಥವಾ ಶೋಲ್ಡರ್ ಬ್ಲೇಡ್ ಮಸಲ್ಸ್ ಸ್ಟ್ರೆಚ್ ಆಗಕ್ಕೆ ನಿಮ್ಮ ರೈಟ್ ಹ್ಯಾಂಡನ್ನ ಫಾರ್ವರ್ಡ್ ಮಾಡಿ, ಲೆಫ್ಟ್ ಹ್ಯಾಂಡಿಂದ ಫೋರಮ್ನ ಇದು ಮಾಡ್ಕೊಳ್ಳಿ, ಹಿಡ್ಕೊಂಡು ಜಸ್ಟ್ ಕ್ರಾಸ್ ಓವರ್. ನಿಮ್ಮ ಬಾಡಿ ಸ್ಟ್ರೇಟ್ ಆಗಿರಬೇಕು. 1 2 3 4 5 6 7 8 9 10. ಈಗ exhale, release, release your hand. ಈಗ ಲೆಫ್ಟ್ ಸೈಡ್. ಸೊ ಇದನ್ನ ಸ್ಟ್ರೇಟ್ ಮಾಡ್ಕೊಳ್ಳಿ ಲೆಫ್ಟ್ ಹ್ಯಾಂಡ್, ರೈಟ್ ಹ್ಯಾಂಡನ್ನು ಔಟ್ಸೈಡ್ ಹಾಕೊಳ್ಳಿ, ಹೊರಗಡೆ ಹಾಕೊಳ್ಳಿ ಫೋರಮಿಂದ. ಮತ್ತೆ ಎಕ್ಸೇಲ್ ಮಾಡ್ತಾ just have to hold. 1 2 3 4 5 6 7 8 9 10. Inhale, release. ಈಗ ಜಸ್ಟ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಶ್ರಗ್ ಮಾಡ್ಕೊಳ್ಳಿ ಕೈನ. ಸೊ ಈ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಈಗ ನಿಮ್ಮ ಮಿಡಲ್ ಬ್ಯಾಕ್ ಮತ್ತು ಲೋವರ್ ಬ್ಯಾಕ್. ಸೊ ಇನ್ಹೇಲ್ ಮಾಡ್ತಾ ಇದನ್ನ ನೀವು ಮತ್ತೆ ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ಊಟ ಅಥವಾ ನಿಮ್ಮ ಮಧ್ಯಾಹ್ನ ಊಟ ಆದ ತಕ್ಷಣ ಮಾಡಬೇಡಿ, ಸ್ವಲ್ಪ ಗ್ಯಾಪ್ ಇರಲಿ. ಇಲ್ಲ ಊಟಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ಮಾಡಿ ಹೋಗ್ಬೋದು. ತುಂಬ ಹೊತ್ತು ಕೂತ್ಕೊಂಡಾಗ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಬೀಳುತ್ತೆ. ಹಾಗೆ ತುಂಬ ಹೊತ್ತು ಕೂತ್ಕೊಂಡಿದ್ದಾಗ ಬೆಲಿ ಫ್ಯಾಟ್ ಜಾಸ್ತಿ ಇರೋದ್ರಿಂದನೂ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಬೀಳೋ ಅಂತ ಸಾಧ್ಯತೆಗಳಿದೆ. ನೀ ಜಾಯಿಂಟ್ ಮೇಲೂ ಪ್ರೆಷರ್ ಬೀಳುತ್ತೆ. ಸೊ ಮೆಟಬಾಲಿಸಮ್ ಕೂಡ ಸ್ಲೋ ಡೌನ್ ಆಗಿರುತ್ತೆ. ಸೊ ಈ ಆಸನ ಮಾಡೋದ್ರಿಂದ, ಅಂದರೆ ಟ್ವಿಸ್ಟಿಂಗ್ ಆಸನಾಸ್ ಮಾಡೋದ್ರಿಂದ ಲೋವರ್ ಬ್ಯಾಕ್ಗೂ ಹೆಲ್ಪ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಫ್ಯಾಟಿ ಲಿವರ್ಗೆ ಹೆಲ್ಪ್ ಆಗುತ್ತೆ, ಹಾಗೆ ಜೀರ್ಣಶಕ್ತಿನ ಇಂಪ್ರೂವ್ ಮಾಡುತ್ತೆ. ಸೊ ಇದನ್ನ ಮಾಡೋಕ್ಕೆ ಇನ್ಹೇಲ್ ಮಾಡ್ಕೊಳ್ಳಿ, ಎಕ್ಸೇಲ್ ಮಾಡ್ತಾ ಟ್ವಿಸ್ಟ್ ಮಾಡಿ. ಒಂದು ಕೈನ ನಿಮ್ಮ ಚೇರ್ದು ಒಂದು ಭಾಗದಲ್ಲಿಡಿ, ಇನ್ನೂ ಒಂದು ಕೈನ ಮೇಲಿನ ರೆಸ್ಟ್ ಪೋರ್ಷನಲ್ಲಿ ಇಟ್ಕೊಂಡು ಟ್ವಿಸ್ಟ್ ಮಾಡ್ಕೊಳ್ಳಿ. ಈ ಟ್ವಿಸ್ಟ್ ಮಾಡಬೇಕಾದ್ರೆ ಎಕ್ಸೇಲ್ ಟ್ವಿಸ್ಟ್, ಈ ಪೊಸಿಷನಲ್ಲಿ ನಾರ್ಮಲ್ ಬ್ರೀತಿಂಗ್ ಮಾಡಿ 10 ಕೌಂಟ್ಸ್ ಹೋಲ್ಡ್ ಮಾಡಿ.
1 2 3 4 5 6 7 8 9 10. Inhale, release. ಈಗ opposite side. Inhale, twist, hold. 1 2 3 4 5 6 7 8 9 10. Exhale, release. So ಎರಡೂ ಕಡೆ ನೀವು ಟ್ವಿಸ್ಟ್ ಮಾಡಬೇಕಾಗತ್ತೆ. 10 ಕೌಂಟ್ಸಿಂದ ಸ್ಟಾರ್ಟ್ ಮಾಡಿ 30 ಕೌಂಟ್ಸ್ವರೆಗೆ ಹೋಗ್ಬೋದು. ನೀವು ಅಕ್ಕಪಕ್ಕ ನಿಮ್ಮ ಡೆಸ್ಕ್ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ ಕೂಡ ಈ ಆಸನ ಮಾಡಿಕೊಂಡು ನಾರ್ಮಲ್ ಬ್ರೀತಿಂಗ್ ಮಾಡಿಕೊಂಡು ಚಾಟ್ ಮಾಡ್ಬೋದು. ಸೊ ಅವ್ರಿಗೆ ಗೊತ್ತೂ ಆಗೋದಿಲ್ಲ ನೀವು ಯೋಗ ಮಾಡ್ತಾ ಇದ್ದೀರಾ ಅಂತ. ನೀವು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಮಸಲ್ಸ್ ಅಲ್ಲಿ ಸ್ಟಿಫ್ನೆಸ್ ಬರೋದು ಸಹಜ. ಹಾಗೆ ನೀವು ಕಂಪ್ಯೂಟರಲ್ಲಿ ನೀವು ಕೀಬೋರ್ಡ್ನ ಜಾಸ್ತಿ ಯೂಸ್ ಮಾಡಿದಾಗ ಶೋಲ್ಡರ್ಸು, ಕಾಲು ಇದೆಲ್ಲ ಸ್ಟಿಫ್ನೆಸ್ ಬರೋದು ಸಹಜ. ಈ ಸ್ಟಿಫ್ನೆಸ್ ಅನ್ನ ಕಮ್ಮಿ ಮಾಡೋಕ್ಕೆ ಮಸಲ್ಸ್ನ ಸ್ಟ್ರೆಚ್ ಮಾಡಬೇಕಾಗತ್ತೆ. ಸ್ಟ್ರೆಚ್ ಮಾಡೋದಕ್ಕೆ ಸಿಂಪಲ್ ಆಗಿ ಆಸನಗಳು ಅಥವಾ ಎಕ್ಸಸೈಸ್ಗಳು ಮಾಡಿದಾಗ ಮಸಲ್ಸ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ಅದು ಸ್ಟಿಫ್ ಆಗೋದಿಲ್ಲ, ಸಾಫ್ಟ್ ಆಗಿ ಇರುತ್ತೆ. ಸೊ ನೀ ಜಾಯಿಂಟ್ ಪೇನು ಬರೋದು ಕಾಮನ್. ನೀ ಜಾಯಿಂಟ್ನ ಜಾಸ್ತಿ ಉಪಯೋಗಿಸಲ್ಲ. ಸೊ ಎರಡು ರೀತಿಯಾಗಿ ನೀವು ನೀ ಜಾಯಿಂಟನ್ನು ನೋಡ್ಕೋಬೋದು. ಒಂದು ಸೂಕ್ಷ್ಮ ವ್ಯಾಯಾಮ ಅಥವಾ ನೀ ರೊಟೇಷನ್ ಮಾಡಿ, ಇನ್ನು ಒಂದು ನಿಮ್ಮ ನೀರು ಬಾಟಲ್ನ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ. ಸೊ ಬ್ರೇಕ್ ಮಧ್ಯ ಅಂದರೆ ನೀವು ಕೆಲಸ ಮಾಡ್ಬೇಕಾದ್ರೆ ಹಾಫ್ ಆನ್ ಅವರ್ ಒನ್ಸ್ ಒಂದು ಶಾರ್ಟ್ ಬ್ರೇಕ್ ತಗೊಳ್ಳಿ, ಹೋಗಿ ಬಾಟಲ್ನ ಎತ್ಕೊಂಡು ಬಂದು ನೀರು ಕುಡೀರಿ. ನಿಮ್ಮ ಬಾಡಿನೂ ಹೈಡ್ರೇಟ್ ಆಗಿರುತ್ತೆ, ಹಾಗೆ ನಿಮ್ಮ ಜಾಯಿಂಟ್ಸಿಗೂ ವರ್ಕೌಟ್ ಆಗುತ್ತೆ. ಸೊ ಸೂಕ್ಷ್ಮ ವ್ಯಾಯಾಮ ನೀ ಜಾಯಿಂಟ್ಗೆ ಏನು ಮಾಡ್ಬೋದು ಅಂದರೆ ನಿಮ್ಮ ಕೈಯನ್ನು ಥೈಸ್ ಕೆಳಗಡೆ ತಗೊಳ್ಳಿ, ಸ್ಲೋಲಿ ರೊಟೇಟ್ ಮಾಡಿ ನಿಮ್ಮ ನೀಯನ್ನು. 1 2 ಸ್ಲೋ ಆಗಿ ಮಾಡಬೇಕು, ಇಲ್ಲಾಂದರೆ ಫಾಸ್ಟಾಗಿ ಮಾಡಿದಾಗ ಇಲ್ಲಿ ಮಸಲ್ಸ್ ಅಂದರೆ ಇಲ್ಲಿ ಜಾಯಿಂಟ್ ಪೇನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸ್ಲೋ ಆಗಿ ಮಾಡಿದಾಗ ಸೈನೋವಿಯಲ್ ಫ್ಲೂಯಿಡ್ ಆಕ್ಟಿವೇಟ್ ಆಗುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ಕ್ಲಾಕ್ ವೈಸ್ 10 ರೊಟೇಷನ್ಸು, ಹಾಗೆ ಆ್ಯಂಟಿ ಕ್ಲಾಕ್ ವೈಸ್ 10 ರೊಟೇಷನ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಲೆಫ್ಟ್ ಲೆಗ್ನ ನಿಮ್ಮ ಕೈಯಿಂದ ನಿಮ್ಮ ಥೈಸನ್ನು ಎತ್ಕೊಳ್ಳಿ, ಸ್ಲೋ ಆಗಿ ಕ್ಲಾಕ್ ವೈಸ್ ರೊಟೇಟ್ ಮಾಡಿ 10 ರೌಂಡ್ಸ್, ಹಾಗೆ anti clockwise. So knee joint ಆದಮೇಲೆ ನಿಮ್ಮ ಕಾಫ್ ಮಸಲ್ಸ್. ಸೊ ಕಾಫ್ ಮಸಲ್ಸ್ನ ನಾವು ಹಾರ್ಟ್ ಅಂತ ಕರಿತೀವಿ, ಕಾಫ್ ಮಸಲ್ಸ್ ಸೆಕೆಂಡ್ ಹಾರ್ಟ್ ಅಂತ ಕರಿತೀವಿ. ಏನಕ್ಕೆ ಕಾಫ್ ಮಸಲ್ಸ್ ಇಂಪಾರ್ಟೆಂಟು ಅಂತಂದರೆ ಕ್ಲೈಂಬ್ ಮಾಡೋಕ್ಕೆ ಇಂಪಾರ್ಟೆಂಟ್ ಅಥವಾ ಓಡಾಡೋದಕ್ಕೆ ಇಂಪಾರ್ಟೆಂಟ್. ಸೊ ಇನ್ನೂ ಒಂದು ಅರ್ಧ ಇಂಪಾರ್ಟೆನ್ಸ್ ಏನು ಅಂತಂದರೆ ಕಾಫ್ ಮಸಲ್ಸ್ ಈ ಥರ ಇರುತ್ತೆ, ಅದರ ಮಧ್ಯದಲ್ಲಿ ವೇನ್ಸ್ ಹೋಗುತ್ತೆ. ಸೊ ಈ ವೇನ್ಸು ನಮ್ಮ ಬ್ಲಡ್ಡನ್ನು ಅಗೇನ್ಸ್ಟ್ ಗ್ರಾವಿಟಿ ಹಾರ್ಟ್ಗೆ ಪಂಪ್ ಮಾಡುತ್ತೆ. ಕೂತ್ಕೊಂಡಾಗ ಅಥವಾ ನಡೀಲ್ದೆ ಇಲ್ಲದೆ ಇರಬೇಕಾದ್ರೆ ಕಾಫ್ ಮಸಲ್ಸು ವೀಕ್ ಆಗತ್ತೆ. ಸೊ ಆವಾಗ ಈ ವೇನ್ಸು ಹಾರ್ಟ್ದ ಪಂಪ್ ಮಾಡೋಕ್ಕೆ ಬ್ಲಡ್ಡನ್ನು ಕಮ್ಮಿ ಮಾಡುತ್ತೆ. ಸೊ ಆವಾಗ ಅದರದ್ದು ಎಲಾಸ್ಟಿಸಿಟಿ ವೀಕ್ ಆಗತ್ತೆ. ಹೀಗಾಗಿ ವೆರಿಕೋಸಿಟಿ ಆಗತ್ತೆ, ಅಂದರೆ ಲೂಸ್ ಆಗತ್ತೆ. ಎಲಾಸ್ಟಿಕ್ ರಬ್ಬರ್ ಬ್ಯಾಂಡ್ ಹೇಗೆ ಯೂಸ್ ಮಾಡಿ ಮಾಡಿ ಅದ್ರದ್ದು ಎಲಾಸ್ಟಿಸಿಟಿ ಲೂಸ್ ಮಾಡುತ್ತೋ ಅದೇ ರೀತಿ ಈ ವೇನ್ಸು ಕೂಡ ಲೂಸ್ ಆಗತ್ತೆ. ಅವಾಗ ವೆರಿಕೋಸ್ ವೇನ್ ಆಗತ್ತೆ. ಇದನ್ನ ತಡಿಬೇಕು ಅಂತಂದ್ರೆ ಕಾಫ್ ಮಸಲ್ಸ್ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಅದಕ್ಕೆ ಒಂದು ಎಕ್ಸಸೈಸ್ ಏನು ಅಂದ್ರೆ ನೀ ಮತ್ತೆ ಟೋಸ್ ಮೇಲೆ ಸ್ಟ್ರೆಸ್ ಹಾಕೋದು ಅಥವಾ ಪ್ರೆಷರ್ ಹಾಕೋದು. ಸೊ ಇನ್ಹೇಲ್ ಮಾಡ್ತಾ ನಿಮ್ಮ ಟೋಸನ್ನು ಎತ್ತಿ, ಎಕ್ಸೇಲ್ ರಿಲೀಸ್, ಇನ್ಹೇಲ್ ನಿಮ್ಮ ಟೋಸ್ ಮೇಲೆ ಪ್ರೆಷರನ್ನು ಬಿಡಿ, ಹೀಲ್ಸ್ನ ಎತ್ತಿ. ಸೊ ಈ ರೀತಿ ಮಾಡಬೇಕಾದ್ರೆ ನಿಮ್ಮ ಕಾಫ್ ಮಸಲ್ಸ್ ಆಕ್ಟಿವೇಟ್ ಆಗುತ್ತೆ. ಇದನ್ನ ನೀವು ಚೇರ್ ಮೇಲೆ ಕುತ್ಕೊಂಡು ಮಾಡ್ಬೋದು ಅಥವಾ ನಿಂತ್ಕೊಂಡು ಕೂಡ ಮಾಡ್ಬೋದು. Like this. Inhale, exhale, inhale, exhale, inhale, exhale, inhale, exhale, inhale, exhale, inhale, exhale. So ಇದನ್ನ ಮಾಡೋದ್ರಿಂದ ಕಾಫ್ ಮಸಲ್ಸ್ ಅಷ್ಟೇ ಅಲ್ಲ, ಕ್ಯಾಲ್ಕೇನಿಯಲ್ ಸ್ಪರ್ ಅಥವಾ ಫ್ಲಾಟ್ ಫುಟ್ ಇದ್ದಾಗ, ಇಲ್ಲ ಅಂದರೆ ಪ್ಲಾಂಟಾರ್ ಫೇಶಿಯೈಟಿಸ್ ಆದಾಗ, ಅಂದರೆ ಪಾದದಲ್ಲಿ ಜುಮ್ ಅಂತ ಪೇನ್ ಬಂದಾಗ ಅಥವಾ ಹೀಲ್ಸ್ ಅಲ್ಲಿ ಪೇನ್ ಬಂದಾಗ ಕೂಡ ಈ ಎಕ್ಸಸೈಸಸ್ ಹೆಲ್ಪ್ ಆಗುತ್ತೆ. Next ankle rotation. So shoes ಹಾಕೊಂಡೇ ಇರ್ತೀವಿ, ಇಲ್ಲ ಸ್ಲಿಪ್ಪರ್ಸ್ ಹಾಕೊಂಡೇ ಇರ್ತೀವಿ ಅಂತಂದಾಗ ನಮಗೆ ಆ್ಯಂಕಲ್ ಪೇನ್ ಬರೋ ಅಂಥ ಚಾನ್ಸಸ್ಸು ಇರುತ್ತೆ, ಅಥವಾ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗಿ ಕೂಡ ಪೇನ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಕಾಲನ್ನು ಸ್ಟ್ರೆಚ್ ಮಾಡಿ ಆ್ಯಂಕಲನ್ನು ರೊಟೇಟ್ ಮಾಡಿ ಫುಲ್. 1 2 3 4 5 6 ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ. 1 2 3. ಹಾಗೆ ಆ್ಯಂಟಿ ಕ್ಲಾಕ್ ವೈಸ್ ರೊಟೇಷನ್ ಮಾಡ್ಕೊಳ್ಳಿ 10 times, clockwise 10 times, anti clockwise. ಮತ್ತು left leg clockwise 1 2 3 4 5 10 times ಮಾಡ್ಕೊಳ್ಳಿ. Next anti clockwise 1 2 3 4. 10 times clockwise, 10 times anti clockwise ಮಾಡಿ. ಸಿಂಪಲ್ ಆಗಿ ಇಷ್ಟು ಆಸನಗಳು ಮಾಡಿದಾಗ, ಬ್ರೇಕ್ಸಲ್ಲಿ ಕೂಡ ಮಾಡಿದಾಗ ನಿಮಗೆ ಅದರದ್ದು ಬೆನಿಫಿಟ್ ಸಿಗತ್ತೆ. ಸೊ ಇದರಿಂದ ನಿಮ್ಮ ಜಾಯಿಂಟ್ ಸ್ಟಿಫ್ನೆಸ್ ಕಮ್ಮಿ ಆಗತ್ತೆ, ಮಸಲ್ಸ್ ಸ್ಟಿಫ್ನೆಸ್ ಕಮ್ಮಿ ಆಗತ್ತೆ, ವರ್ಕೌಟೇ ಮಾಡಿಲ್ಲ ಅನ್ನೋ ಗಿಲ್ಟ್ ಕೂಡ ಕಮ್ಮಿ ಆಗತ್ತೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯಕ್ಕೆ ಹೆಲ್ಪ್ ಕೂಡ ಆಗತ್ತೆ. ಸೊ ಇದನ್ನ ನೀವು ನಿಮ್ಮ ಏನು ಅಕ್ಕಪಕ್ಕ ವರ್ಕ್ ಮಾಡೋರ್ಗೂ ಕೂಡ ಹೇಳ್ಕೊಡ್ಬೋದು. ಸೊ ಅದರಿಂದ ಕೂಡ ಹೆಲ್ಪ್ ಆಗತ್ತೆ. ಹಾಗೆ ನಿಮ್ಮ ಸ್ಟ್ರೆಸ್ ಲೆವೆಲ್ಸ್ ಕೂಡ ಕಮ್ಮಿ ಆಗಕ್ಕೆ ಬ್ರೀತಿಂಗ್ ಪ್ರಾಕ್ಟೀಸಸ್ ಮಾಡಿ ಅಥವಾ ಪ್ರಾಣಾಯಾಮ ಮಾಡಿ. ಸೊ ಪ್ರಾಣಾಯಾಮ ಮಾಡೋಕ್ಕೆ ಸ್ಟ್ರೇಟಾಗಿ ಕೂತ್ಕೊಂಡು ಇನ್ಹಲೇಷನ್ ಎಕ್ಸಲೇಷನ್ ಡೀಪ್ ಆಗಿ ಮಾಡಿದ್ರೆ ಅದೇ ಪ್ರಾಣಾಯಾಮ. ಸೊ ಬ್ರೀತಿಂಗ್ ಕಡೆ ಗಮನ ಕೊಟ್ಟಾಗ ನಿಮ್ಮ ಸ್ಟ್ರೆಸ್ ಲೆವೆಲ್ಸ್ ಕೂಡ ಕಮ್ಮಿ ಆಗುತ್ತೆ. ಸೊ ಸ್ಟ್ರೇಟಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಇನ್ಹೇಲ್ ಮಾಡಿ ಸ್ಲೋ ಆಗಿ ನಿಮ್ಮ ಹೊಟ್ಟೆಯನ್ನು ಒಪ್ಪಿಸಿ, ಎದೆಯನ್ನು ಅಗಲಿಸಿ, ಶೋಲ್ಡರ್ಸ್ನ ರೈಸ್ ಮಾಡಿ. Exhale, inhale, exhale, inhale, exhale, inhale, exhale. ಈ ರೀತಿ ಒಂದು 5 ನಿಮಿಷ ಅಥವಾ 2 ನಿಮಿಷ ಅಥವಾ 10 ನಿಮಿಷ ನಿಮ್ಮಲ್ಲಿ ಎಷ್ಟು ಟೈಮ್ ಇದೆ ವೈಲವೇ ಮಾಡೋ ಬದಲು, ಅಂದರೆ ಅದು ಇದು ಮೊಬೈಲು ನೋಡ್ಕೊಂಡು ಕೂತ್ಕೊಳ್ಳೋ ಬದಲು, ನೀವು ನಿಮ್ಮ ಉಸಿರಾಟದ ಕಡೆ ಗಮನ ಕೊಟ್ಟು ನಿಮ್ಮ ಉಸಿರಾಟನ ಸ್ವಲ್ಪ ಸ್ಲೋ ಆಗಿ ಡೀಪ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಉಸಿರಾಡದೆ ಸ್ಟ್ರೆಸ್ ಲೆವೆಲ್ಸ್ ಕೂಡ ಕಮ್ಮಿ ಆಗತ್ತೆ, ಮನಸ್ಸು ಕೂಡ ಹಗುರ ಆಗಿರುತ್ತೆ, ಟೆನ್ಷನ್ ಆಗೋದಿಲ್ಲ, ವರ್ಕ್ ಪ್ರೊಡಕ್ಷನ್ ಚೆನ್ನಾಗಿರತ್ತೆ. ಸೊ ಇವಾಗ ತೋರಿಸಿದ ಆಸನಗಳು ಅಥವಾ ಎಕ್ಸಸೈಸ್ಗಳು ಅಥವಾ ಯೋಗಾಸನಗಳು ನಮ್ಮ ದಿನನಿತ್ಯ ಪ್ರಾಕ್ಟೀಸಲ್ಲಿ ಕಂಟಿನ್ಯೂಸ್ ಆಗಿ ಮಾಡದೆ ಹೋದ್ರೂ ನಿಮಗೆ ಯಾವಾಗ ಯಾವಾಗ ಬ್ರೇಕ್ ಸಿಗತ್ತೋ ಅಥವಾ ನೀವು ಯಾವಾಗ ಯಾವಾಗ ಬ್ರೇಕ್ ಮಾಡ್ಕೋತೀರೋ ಆವಾಗ ನೀವು ಮಾಡಿ. ಅಕಸ್ಮಾತ್ ಆಗಲೇ ಇಲ್ಲ ಇಡೀ ದಿನ ಅಂತಂದರೆ ನೀವು ಮನೆಗೆ ಹೋದ್ಮೇಲೆ ಅಟ್ಲೀಸ್ಟ್ ಪ್ರಾಣಾಯಾಮ ಒಂದು 5ರಿಂದ 10 ನಿಮಿಷ ಮಾಡಿದ್ರು ನಿದ್ದೆ ಚೆನ್ನಾಗಿ ಬರುತ್ತೆ, ರಿಲ್ಯಾಕ್ಸ್ ಆಗಿರ್ಬೋದು, ಮೈಂಡ್ ಕಾಮ್ ಆಗಿರುತ್ತೆ. ಸೊ ನಾವು ಯೋಗ ದಿನ ಮಾತ್ರ, ಅಂದರೆ ಯೋಗ ಇಂಟರ್ನ್ಯಾಷನಲ್ ಡೇ ದಿವಸ ಮಾತ್ರ ಒಂಥರ ಯೋಗ ಬಗ್ಗೆ ಅವೇರ್ನೆಸ್ ಉಟ್ಕೊಂಡು ಅವತ್ತಿನ ದಿವಸ ಚೆನ್ನಾಗಿ ಯೋಗ ಮಾಡಿ 108 ಸೂರ್ಯ ನಮಸ್ಕಾರ ಮಾಡಿದೆ ಅಂತ ಖುಷಿ ಪಡೋ ಬದಲು ದಿನನಿತ್ಯ ಅಟ್ಲೀಸ್ಟ್ ಒಂದು 15 to 20 minutes ಯೋಗ ಮಾಡಿದಾಗ ನಿಮಗೆ ಅದರ ಬೆನಿಫಿಟ್ ಸಿಗತ್ತೆ. ಸೊ ಯೋಗಾನ ನಿಮ್ಮ ಡೈಲಿ ರೊಟೀನ್ ಅಂತ ಮಾಡಿಕೊಂಡು ನೀವು ಯೋಗಾನ ಡೈಲಿ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ನಿಜವಾಗ್ಲೂ ಅದರಿಂದ ತುಂಬ ಬೆನಿಫಿಟ್ ಸಿಗತ್ತೆ. ಮೈಂಡ್ ತುಂಬ ಕಾಮಾಗಿರತ್ತೆ, ಬ್ರೀತಿಂಗ್ ಕೂಡ ತುಂಬ ಚೆನ್ನಾಗಿರತ್ತೆ, ನಿಮ್ಮ ಬಾಡಿಯಲ್ಲಿ ತೊಂದರೆಗಳೇನಾದರೂ ಇದ್ರೆ ಕ್ರಮೇಣ ಅದು ಕಮ್ಮಿ ಆಗತ್ತೆ. ಯಾವಾಗಲೂ ಒಂದೇ ಪ್ಲೇಸಲ್ಲಿ ಸ್ಟಕ್ ಆಗೋದ್ರಿಂದ ನಿಮ್ಮ ಲೈಫ್ ಸ್ಟಕ್ ಆಗಿಬಿಡುತ್ತೆ, ನೀವು ಸ್ಟಕ್ ಆಗಿಬಿಡ್ತೀರ. ಸೊ ಸ್ವಲ್ಪ ಯೋಗ ಮಾಡಿ, ಓಡಾಡಿ, ನಗ್ನಗ್ತಾ ಇರಿ, ನಿಮ್ಮ ಲೈಫ್ ಆರಾಮಾಗಿರತ್ತೆ, ನೀವು ಹೆಲ್ದಿ ಆಗಿರ್ತೀರ. Thank you.